ನಮಸ್ಕಾರ ವಿದ್ಯಾರ್ಥಿಗಳೇ, ಒಂದು ಸಾಕಷ್ಟು ಒಂದು ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಪಾಸ್ ಆಗಬೇಕಂತ ಇರುತ್ತೆ. ಅಂದರೆ ರ್ಯಾಂಕ್ ಬರುವಂತಹ ವಿದ್ಯಾರ್ಥಿಗಳು ಅಥವಾ ಡಿಸ್ಟಿಂಕ್ಷನ್ ಬರುವಂಥ ವಿದ್ಯಾರ್ಥಿಗಳನ್ನು ಬಿಟ್ಟು ಜಸ್ಟ್ ಪಾಸ್ ಆಗಬೇಕು ಅಂತಿರುವಂಥ ವಿದ್ಯಾರ್ಥಿಗಳಿಗೆ ಮಾಡಿರುವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ವಿದ್ಯಾರ್ಥಿಗಳು, ನಿಮಗೆ ಒಂದು ಟ್ರಿಕ್ಸನ್ನು ಗೊತ್ತಿರಬೇಕು, ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಉತ್ತರಿಸಬೇಕು, ಯಾವ ರೀತಿಯಾಗಿ ಇಂಥ ಪ್ರಶ್ನೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಬೇಕು ಅಂತ. ಆ ಟ್ರಿಕ್ಸ್ನ ಬಗ್ಗೆ ಈ ವಿಚಾರವಾಗಿ ಮಾತಾಡ್ತಾ ಬರೋಣ. ಸೊ ವಿದ್ಯಾರ್ಥಿಗಳ, ಮೊದಲನೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾ ಇರ್ತಾ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ತಡ ಮಾಡೋದು ಬೇಡ. ಒಂದು ಹೊಂದಿಸಿ ಬರೆಯಿರಿ ಹಾಗೂ ಬಿಟ್ಟ ಸ್ಥಳ ತುಂಬಿರಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಈ ರೀತಿಯಾಗಿ ಕ್ವಶನ್ ಪೇಪರ್ನಲ್ಲಿ ಇದ್ದರೆ ನೀವು ಹೆಚ್ಚಿನದಾಗಿ ನೀವು ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು. ಯಾಕಂತಂದ್ರೆ ನೀವು ಅದರಲ್ಲಿ ಒಂದು ಮಾರ್ಕ್ಸನ್ನು ತಪ್ಪಿ ಬರೆದಿದ್ರೆ ಒಂದು ಮಾರ್ಕ್ಸ್ ಕಟಪ್ ಆಗೋಗುತ್ತೆ. ಸೊ ಆದ ಕಾರಣ ನೀವು 5 ಮಾರ್ಕ್ಸ್ನ ಒಂದು ವಿಷಯಕ್ಕಿಂತ ಒಂದು ಮಾರ್ಕ್ಸ್ ಅಥವಾ ಹೊಂದಿಸಿ ಬರೆಯಿರಿ, ಈ ಒಂದು ಒಂದು ಮಾರ್ಕ್ಸ್ ಇರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇರುವಂತಹ ಪ್ರಶ್ನೆಗಳಿಗೆ ಹೆಚ್ಚಿನದಾಗಿ ಪ್ರಾಮುಖ್ಯತೆ ನೀಡಬೇಕು. ಅಂತಂದರೆ ನೀವು ಒಂದು ಮಾರ್ಕ್ಸಿನ ಒಂದು ಬಿಟ್ಟ ಸ್ಥಳ ಅಥವಾ ಹೊಂದಿಸಿ ಬರೆಯಿರಿ ಬಿಟ್ಟರೆ ಅಲ್ಲಿ ಒಂದು ಮಾರ್ಕ್ಸ್ ಕಟ್ಟಪ್ ಆಗೋಯ್ತು. ಒಂದು ವೇಳೆ ನೀವು 5 ಮಾರ್ಕ್ಸಲ್ಲಿ ಹೆಚ್ಚಿನದಾಗಿ ಏನಾದ್ರು ಬರೆದಿರ್ತೀರ, ಒಂದು ವೇಳೆ ನಿಮಗೆ 2ರಿಂದ 3 ಮಾರ್ಕ್ಸ್ ಬಂದೇ ಬರುತ್ತೆ. ಸೊ ಆದ್ದರಿಂದ ಈ ವಿಡಿಯೋ ಮಾಡಿರುವಂಥದ್ದು, ವಿದ್ಯಾರ್ಥಿಗಳು ಹೆಚ್ಚಿನದಾಗಿ 5 ಮಾರ್ಕ್ಸ್ ಅಥವಾ ಹೆಚ್ಚಿನ ಅಂಕಗಳಿರುವಂತಹ ಪ್ರಶ್ನೆಗಳಿಗೆ ಪ್ರಾಮುಖ್ಯತೆ ನೀಡ್ತೀರಾ. ನೀವು ಆವಾಗ ಬಿಟ್ಟ ಸ್ಥಳ ಅಥವಾ ಹೊಂದಿಸಿ ಬರೀರಿ ಈ ಥರ ಒಂದು ಪ್ರಶ್ನೆಗಳನ್ನು ನೋಡೋದಿಲ್ಲ. ಆವಾಗ 5 ಮಾರ್ಕ್ಸ್ನ ಒಂದು ಅಂಕಗಳಿಗೆ ಬರೀತೀರಾ, ಆವಾಗ ಅದರಲ್ಲಿ 3 2 ಬಿದ್ದಾಗ ಇಲ್ಲಿ ಬರೆದಿರ್ಬೇಕು, ಆವಾಗ ಡೆಫಿನೆಟ್ ಆಗಿ ಫೇಲ್ ಆಗಿರ್ತೀರಾ. ಸೊ ವಿದ್ಯಾರ್ಥಿಗಳು ಆಗದ್ದಾಗಿ ನಾ ಹೇಳ್ತಿರುವಂತಹ ಮಾಹಿತಿ ಅಂತ ತಿಳ್ಕೊಳ್ಳಿ. ಆದ್ದರಿಂದ ನೀವು ಹೊಂದಿಸಿ ಬರೆಯುತ್ತ ಬಿಟ್ಟ ಸ್ಥಳ 1 ಮಾರ್ಕ್ಸ್ನ ಅಂಕಗಳನ್ನು ಖಂಡಿತವಾಗಿ ಅದನ್ನು ಪಕ್ಕಾ ಮಾಡ್ಕೊಳ್ಳಿ. ನೀವು 5 ಮಾರ್ಕ್ಸ್ನಲ್ಲಿ ಏನಾದರೂ ಬರೆದಿದ್ರು ಕೂಡ ಪಾಸ್ ಮಾಡ್ತಾರೆ ಅಂತ ಹೇಳ್ತಾ, ಸೊ ಇದು ಇವತ್ತಿನ ಒಂದು ಕಿವಿ ಮಾತಾಗಿತ್ತು. ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡ್ತಿರುವಂಥ ವಿದ್ಯಾರ್ಥಿ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.